ಒಳ್ಳೆ ವಿ- ಉದ್ದೇಶಕ್ಕಾಗಿ ವಿಡಿಯೋ ಮಾಡಿ, ಆಯ್ತಾ? ಅದು ಬಿಟ್ಬಿಟ್ಟು ಯಾರ್ದೋ ಹೆಸರಿಂದ ಕ್ರಿಯೇಟ್ ಮಾಡಿಕೊಂಡು ಇನ್ಯಾರಿಗೋ ಚೂತ್ಕತ್ರಿ ಆಟಗಳು ಆಡಬೇಡಿ, ಆಯ್ತಾ? ನಾನು ಯಾಕೆ ಈ ಮಾತು ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ಕೆಲವೊಬ್ರು ನನ್ನ ಹೆಸರಿಂದ ಕ್ರಿಯೇಟ್ ಮಾಡಿಕೊಂಡು ಬೇಳೆ ಬೆಳೆಸ್ತಾ ಇದ್ದಾರೆ. ಜೆನ್ಯೂನ್ ಫ್ಯಾನ್ಸ್ ಇದ್ದಾರೆ, ಇಲ್ಲ ಅನ್ನಲ್ಲ. ಜೆನ್ಯೂನ್ ಆಗಿ ಕ್ರಿಯೇಟ್ ಮಾಡಿಕೊಂಡು ನಿಮ್ಗೆ ಸಪೋರ್ಟ್ ಮಾಡ್ತಿದ್ದೀನಿ ಅಕ್ಕ, ನಾನು ಯಾವುದು ಫೇಕ್ ಇಲ್ಲ ಅಕ್ಕ ಅಂತ ಹೇಳೋರು ಇದ್ದಾರೆ. ಅಂಥವ್ರಿಗೆ ನಾನು ಗೌರವ ಕೊಡ್ತೀನಿ, ಅಂಥವ್ರಿಗೆ ರೆಸ್ಪೆಕ್ಟ್ ಮಾಡ್ತೀನಿ, ಅಂಥವ್ರಿಗೆ ನಾನು ವ್ಯಾಲ್ಯೂ ಕೂಡ ಮಾಡ್ತೀನಿ. ಅದು ಬಿಟ್ಬಿಟ್ಟು ನನ್ನ ಹೆಸರಿಂದ ಕ್ರಿಯೇಟ್ ಮಾಡಿಕೊಂಡು ಸಿಕ್ ಸಿಕ್ಕವ್ರಿಗೆಲ್ಲ ಫಾಲೋ ಕೊಟ್ಕೊಂಡು ಮತ್ತಿನ್ನೇನು ಫಾಲೋ ಕೊಡದೆ ನನ್ನ ಹೆಸರಿಂದ ಬೆಲೆ ಬೆಳೆಸ್ಕೋಬೋದು ಅನ್ನೋರಿಗೆ ಹೇಳ್ತಾ ಇದ್ದೀನಿ. ನೀವೇನೇ ತಿಪ್ಪಲಾಕಿದ್ರು ನೀವು ಒಂದು ಪೈಸಾನು ಸೋಷಿಯಲ್ ಮೀಡಿಯಾದಲ್ಲಿ ಇದು ಮಾಡೋಕ್ಕಾಗೋದಿಲ್ಲ. ನಿಮಗೆ ದುಡ್ಕೊಂಡು ತಿನ್ನೋ ಯೋಗ್ಯತೆ ಇದ್ದರೆ ದಯವಿಟ್ಟು ದುಡ್ಕೊಂಡು ತಿನ್ನಿ, ಆಯಿತಾ? ಅದು ಬಿಟ್ಬಿಟ್ಟು ಕಂಡೋರ್ ಹೆಸರಿಂದ ಕಂಡೋರ್ ಹೆಸ್ ಫೋಟೋ ಹಾಕ್ಕೊಂಡು ನಿಮ್ಮದು ಬೇಳೆ ನೀವು ಬೆಳೆಸ್ಕೋಬೇಡಿ, ಆಯ್ತಾ? ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ಅನ್ವಯಿಸ್ತೀರ ಅಷ್ಟೇ. ಕರ್ಮ ರಿಟರ್ನ್ ಬ್ಯಾಕ್ ಅಷ್ಟೇನೆ, ಆಯ್ತಾ? ಏನು ನೀವು ಏನು ದೊಡ್ಡ ಇವ್ರಲ್ಲ ಇಲ್ಲಿ ನನಗೆ, ಓಕೆನಾ? ಇದು ಯಾರಿಗೆ ಹೇಳ್ತಾ ಇದ್ದೀನಿ ಅಂದರೆ, ಫೇಕ್ I ಡಿಗಳು ಕ್ರಿಯೇಟ್ ಮಾಡಿಕೊಂಡು ಸುಮ್ಮ ಸುಮ್ಮನೆ ಒಬ್ರ ಹೆಸರು ಹಾಕ್ಕೊಂಡು ಅವ್ರಿಗೆ ಇವ್ರಿಗೆ ಫಾಲೋ ಮಾಡಿಕೊಂಡು ನನ್ನಿಂದ ಬೆಳಿಬೋದು ಯಾ- ಅಂತ ಹೇಳುವವ್ರಿಗೆ ಮಾತ್ರ ಈ ವಿಡಿಯೋ ಡೆಡಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ, ಡೆಡಿಕೇಟ್ ಮಾಡ್ತಾ ಇದ್ದೀನಿ, ಅರ್ಪಿಸ್ತಾ ಇದ್ದೀನಿ ಅಷ್ಟೇ, ಓಕೆನಾ? ಇನ್ನು ಯಾರಾದ್ರು ನನಗೆ ಬ್ಯಾಡ್ ಕಮೆಂಟ್ ಹಾಕಿದ್ರೆ ಅವ್ರು ಅಷ್ಟೇ ನನಗೆ, ಅವ್ರನ್ನ ಪರ್ಸ್ನಲ್ ಬಂದಿದ್ದು ಮಾಡ್ತೀನಿ ಅಷ್ಟೇ ನಾನು.
अरे बारिश आने वाली क्या? ಓಕೆ ಬಾಯ್, ಪೋದು ಬಲೆ, welcome, happy journey.